ಈ ರಜತ್ ಬಿಗ್ ಬಾಸಲ್ಲಿ ತುಂಬ ಕೆಟ್ಟ ಪದಗಳನ್ನು ಇವಾಗ ಬಳಸ್ತಾ ಇದ್ದಾನೆ. ಏನೋ ಒಂದು ಸಲ ಬಳಸಿದ ಅಂತ ಎಲ್ಲರೂ ಕ್ಷಮೆ ಮಾಡಿದ್ರು. ಆವಾಗ ಸುದೀಪ್ ಅವರು ಹೇಳಿದರು, ನೆಕ್ಸ್ಟು ನಿನಗೆ ಡೋರ್ ತೆಗೆಯುತ್ತೆ ಅಂತ ಹೇಳಿದ್ದಾರೆ. ಆದ್ರೂ ಮತ್ತೂ ಕೆಟ್ಟ ಪದಗಳನ್ನು ಅವನು ಬಳಸ್ತಾ ಇದ್ದಾನೆ. ಇದು ಒಳ್ಳೆಯದಲ್ಲ ಅನ್ನಿಸುತ್ತೆ. ತುಂಬ ತಾನು ಬಂದಮೇಲೆ ಅದು ನೀವೆಲ್ಲ ಯಾರಿಗೂ ಇಲ್ಲೆಲ್ಲರೂ ಕೈಲಾಗದವರು, ತಾನೊಬ್ಬನೇ ಎಲ್ಲ ಅಂತ ಅಂದ್ಕೊಂಡಿದ್ದಾನೆ. ಅವನಿಗೆ ಹೋದ ಸಲ ಸುದೀಪ್ ಅವರು ಸ್ವಲ್ಪ ಜೋರಾಗಿ ಗದರಿಸಿದರೆ ಸರಿ ಹೋಗಿರೋದು. ಏನೋ ಒಂದು ಸಲ ಕೆಟ್ಟ ಪದ ಮಾತಾಡಿದ್ದಾನೆ. ಅದು ಸುರೇಶ್ ಬೇರೆ ಅದನ್ನೇ ಆಳಿದ್ದಾನೆ. 20 ಸಲ ಹೇಳಿದ್ದಕ್ಕೆ ಎಲ್ಲರೂ ಸುರೇಶ್ ಮೇಲೆ ತಿರುಗಿದ್ರು ಹೊರತಾಗಿ ಇವನಿಗೆ ಯಾರೂ ಏನೂ ಹೇಳಲಿಲ್ಲ. ಸುದೀಪ್ ಅವರು ಸ್ವಲ್ಪ ಜೋರಾಗಿ ಅವನಿಗೆ ಗದರಿಸಬೇಕಾಗಿತ್ತು. ಅವನಿಗೇನೋ ವೈಲ್ಡ್ ಕಾರ್ಡು ಅಂತ ಸ್ವಲ್ಪ ಸಲಿಗೆ ಕೊಟ್ಟರು. ಜಗದೀಶ್ ಹೋದ್ಮೇಲೆ ತಣ್ಣಾಗ್ಬಿಟ್ಟಿದ್ದಂಥ ಬಿಗ್ ಬಾಸ್ ಹನುಮಂತ ಬಂದಿದ್ದಾನೆ. ಹನುಮಂತ ಏನೋ ಜೋಕ್ಸ್ ಮಾಡ್ತಿದ್ದ ಅಷ್ಟೇ, ಅದಷ್ಟೇನು ಜಾಸ್ತಿ ಓಡ್ತಿರಲಿಲ್ಲ ಅನಿಸುತ್ತೆ ಬಿಗ್ ಬಾಸ್. ಅದಕ್ಕಾಗಿ ರಜತನ್ನು ತಂದಿದ್ದಾರೆ. ಈ ರಜತ್ ಬಂದಮೇಲೆ ಸ್ವಲ್ಪ ಏನೋ ಬಿರುಗಾಳಿ ಎದ್ದಂಗೆ ಆಗಿತ್ತು ಅಂದ್ಕೊಂಡು ಸ್ವಲ್ಪ ಅವನಿಗೆ ಸಲಿಗೆ ಕೊಟ್ಟರೆ ಅವನು ಜಾಸ್ತಿ ಹಾರಾಡ್ತಾ ಇದ್ದಾನೆ.
ನಮ್ಮ ಚಾನೆಲ್ subscribe ಮಾಡಿ.
Subscribe this channel.
ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋ ಮಾಡುತ್ತಿದ್ದೇವೆ. ನಮ್ಮ ಚಾನಲನ್ನು subscribe ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಶೋಭಾನು ಬಂದಿದ್ದಾಳೆ. ಶೋಭಾ ಆದರೆ ಬ್ಯಾಡ್ ವರ್ಡ್ಸ್ ಎಲ್ಲ ಯೂಸ್ ಮಾಡಲ್ಲ, ಅವಳು ಜಗಳಾಡ್ತಾಳೆ ಚೆನ್ನಾಗಿ. ಆದರೆ ಈ ರಜತ್ ತುಂಬ ಫಿಸಿಕಲಿನೂ ಹೋಗ್ತಾನೆ, ಬೋರ್ಡೆ ಹೊಡಿತೀನಿ ಮತ್ತು ಏನೇನೋ ಹೊಲ್ಸು ಹೊಲ್ಸು ಶಬ್ದಗಳು. ಈ ಬೆಂಗಳೂರಲ್ಲಂತೂ ತುಂಬ ಕೆಟ್ಟ ಪದಗಳನ್ನು ಒಳ್ಳೆ ಡಿಕ್ಷನರಿನೇ ಇದೆ. ನಮ್ಮ ಕಡೆಗೆ ಆ ಥರ ಇಲ್ಲ. ನಮ್ಮ ಕಡೆ ಕಾರವಾರ ಕಡೆ ಎಲ್ಲ ಸ್ವಲ್ಪನೇ ಬ್ಯಾಡ್ ವರ್ಡ್ಸ್ಗಳಿದ್ದಾವೆ. ಆದರೂ ಅಷ್ಟೇನು ಬ್ಯಾಡ್ ವರ್ಡ್ಸ್ಗಳು ಒಂದು ಐದಾರು ಬಿದ್ದಾವೆ, ಬ್ಯಾಡ್ ವರ್ಡ್ಸ್ಗಳಿದ್ದಾವೆ ಅಷ್ಟೇ. ಇಲ್ಲಿ ನೋಡ್ರೆ 1000, ಈ ಬೆಂಗಳೂರಲ್ಲಿ ತುಂಬ ಬ್ಯಾಡ್ ವರ್ಡ್ಸ್ಗಳಿದ್ದಾವೆ. ಒಂದು 100 ಬ್ಯಾಡ್ ವರ್ಡ್ಸು. ಆ ಬ್ಯಾಡ್ ವರ್ಡ್ಸಲ್ಲಿ ಅದು ಯಾವುದು ನಮಗಂತೂ ಅರ್ಥನೇ ಆಗಲ್ಲ. ಅವನು ಯಾವ್ಯಾವ ಬ್ಯಾಡ್ ವರ್ಡ್ಸೆಲ್ಲ ಯೂಸ್ ಮಾಡ್ತಾನೆ ಆ ರಜತ್ತು, ಅರ್ಥನೇ ಗೊತ್ತಿಲ್ಲದಿದ್ದಂಥ ಬ್ಯಾಡ್ ವರ್ಡ್ಸ್ಗಳು. ಅಂದರೆ ಬೆಂಗಳೂರು ಜನರಿಗೆ ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ. ನಮ್ಮ ಕಡೆಗೆಲ್ಲ ಈ ಥರ ಬ್ಯಾಡ್ ವರ್ಡ್ಸ್ಗಳನ್ನೆಲ್ಲ ಯೂಸ್ ಮಾಡಲ್ಲಲ್ಲ, ಹಾಗಾಗಿ ನಮಗೆ ಗೊತ್ತಿಲ್ಲ. ಈ ಥರ ಬ್ಯಾಡ್ ವರ್ಡ್ಸ್ಗಳು ಯೂಸ್ ಮಾಡೋದು ತಪ್ಪು ಅಂತ ಬಿಗ್ ಬಾಸು ಏನೋ ಶಿಕ್ಷೆನೋ ಅಥವಾ ಜೈಲಿಗೆ ಹಾಕಬೇಕು ಅವನ್ನ. ಇಲ್ಲ ಅಂತ ಅಂದರೆ ಅವನು ಜಾಸ್ತಿ ಆಗ್ತಾ ಇದ್ದಾನೆ. ಲಾಸ್ಟ್ ಟೈಮ್ ಅವನಿಗೆ ಸ್ವಲ್ಪನೇ ಬೈದಿದ್ದಕ್ಕೆ ಇವಾಗ ಮತ್ತೆ ಹಾಗೆ ಹೀಗೆ ಅಂತ ಅದನ್ನೇ ಸೇಮ್ ಮತ್ತೆ ರಿಪೀಟ್ ಮಾಡ್ತಿದ್ದಾನೆ. ಅವನ ತಲೆ ಹೊಡಿತೀನಿ, ಹಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ ಅಂತ ಒಳ್ಳೆ ಗೂಂಡಾಗಿರಿ ತೋರಿಸ್ತಾ ಇದ್ದಾನೆ ಈ ರಜತ್. ಅವನಿಗೆ ಸ್ವಲ್ಪ ಸುದೀಪ್ ಅವರು, ಬಿಗ್ ಬಾಸ್ ಅವರು ಬ್ರೇಕ್ ಹಾಕಬೇಕು. ಇಲ್ಲ ಅಂತ ಅಂದರೆ ಅವನು ಅದನ್ನೇ ಇಟ್ಕೊಂಡು, ಅಸ್ತ್ರ ಇಟ್ಕೊಂಡು ಅವನು ತಾನು ಫಿಸಿಕಲಿ ಸ್ಟ್ರಾಂಗ್ ಇದ್ದೀನಿ ಅಂತ ಹುಚ್ಚುಚ್ಚಾಗಿ ಆಡೋಕ್ಕೆ ಶುರು ಮಾಡ್ತಾನೆ. ನೀವೆಲ್ಲ ಸರಿ ಇದ್ದರೆ ನಾನ್ಯಾಕೆ ಬರಬೇಕಾಗಿತ್ತು ಅಂತ ಅಂದರೆ ಇವನನ್ನು ಇವಾಗ ಇವ್ರು ಯಾರೂ ಸರಿ ಇಲ್ಲ ಅಂತ ನನ್ನ ಕರೆಸಿದ್ದಾರೆ ಅನ್ನೋದು ಅವ್ನ ತಲೆಗೆ ಬಂದುಬಿಟ್ಟಿದೆ. ಅದಕ್ಕಾಗಿ ಅವನು ಜಾಸ್ತಿ ಆಡ್ತಾ ಇದ್ದಾನೆ. ಅವನನ್ನು ಸ್ವಲ್ಪ ಬ್ರೇಕ್ ಹಾಕಿದರೆ ಒಳ್ಳೆಯದು. ಯಾಕಂತಂದರೆ ಒಂದು ಎರಡು ಮೂರು ಸಲ ಜೈಲಿಗೆ ಹಾಕಿಬಿಟ್ರೆ ಸರಿ ಹೋಗ್ತಾನೆ ಅವನು. ಬ್ಯಾಡ್ ವರ್ಡ್ಸು ಯೂಸ್ ಮಾಡಿದ ಕೂಡಲೇ ಅವನ್ನ ತಗೊಂಡೋಗಿ ಜೈಲಿಗೆ ಹಾಕಿಬಿಡ್ಬೇಕು ಆ ರಜತನ. ಆವಾಗ ಅವನು ಸರಿ ಹೋಗ್ತಾನೆ, ಇನ್ನು ಮುಂದೆ ಮತ್ತೆ ಬ್ಯಾಡ್ ವರ್ಡ್ಸ್ ಯೂಸ್ ಮಾಡಲ್ಲ. ಯಾಕಂದರೆ ಸ್ವಲ್ಪ ಜನಕ್ಕೆ, ಯಾಕಂದರೆ ಅದು ನಮ್ಮ ಸಂಸ್ಕೃತಿ ಪ್ರಕಾರ ಈಗ ನಮಗೆ ಮನೇಲಿ ಬ್ಯಾಡ್ ವರ್ಡ್ಸನ್ನು ಚಿಕ್ಕ ವಯಸ್ಸಿಂದ ಯೂಸ್ ಮಾಡಿಲ್ಲ, ಅದಕ್ಕೆ ನಮಗೆ ನಾವು ಯೂಸ್ ಮಾಡಲ್ಲ ಅದನ್ನು. ಆದರೆ ಒಬ್ಬೊಬ್ರಿಗೆ ಹಂಗಲ್ಲ, ಮನೆಯಲ್ಲಿ ಅವರ ಅಪ್ಪ ಅಮ್ಮ ಯೂಸ್ ಮಾಡ್ತಾರೆ ಅಥವಾ ಫ್ರೆಂಡ್ಸ್ ಸರ್ಕಲಲ್ಲಿ ಯೂಸ್ ಮಾಡ್ತಾರೆ, ಅದೇ ಥರ ಬೆಳೆದು ಬಂದಿರ್ತಾರೆ. ಅವ್ರಿಗೆ ಎಲ್ಲಿ ಟಿವಿಯಲ್ಲಿದ್ದೀನ ಎಲ್ಲಿದ್ದೀನ ಏನು ಗೊತ್ತಿಲ್ಲ, ಎಲ್ಲ ಕಡೆಯೂ ಅದನ್ನೇ ಯೂಸ್ ಮಾಡೋದು ಒಳ್ಳೆಯದಲ್ಲ. ಅದು ಫ್ಯಾಮಿಲಿಯಲ್ಲಿ ಅಪ್ಪ ಅಮ್ಮ ಆಗಲಿ ಯಾರೇ ಆಗಲಿ ಬ್ಯಾಡ್ ವರ್ಡ್ಸನ್ನು ಯೂಸ್ ಮಾಡಿದರೆ ಮಕ್ಕಳಿಗೆ ದಂಡಿಸಬೇಕು. ದಂಡಿಸದೇ ಇದ್ದರೆ ಇದೇ ಗತಿ. ಯಾವ ಪ್ಲ್ಯಾಟ್ಫಾರ್ಮ್ ಅಂತ ಗೊತ್ತಿಲ್ಲ, ಅಲ್ಲಿ ಹೋಗ್ಬಿಟ್ಟು ಈ ಥರ ಬ್ಯಾಡ್ ವರ್ಡ್ಸ್ಗಳನ್ನೆಲ್ಲ ಯೂಸ್ ಮಾಡ್ತಾರೆ. ಈಗ ಟಿವಿಯನ್ನು ಚಿಕ್ಕ ಮಕ್ಕಳೆಲ್ಲ ನೋಡ್ತಾ ಇರ್ತಾರೆ, ದೊಡ್ಡ ಮಕ್ಕಳು ನೋಡ್ತಾ ಇರ್ತಾರೆ. ಎಷ್ಟೋ ಬ್ಯಾಡ್ ವರ್ಡ್ಸು ನಾನು ಲೈಫಲ್ಲೇ ಕೇಳಲಿಲ್ಲ, ಆ ಥರದ್ದೆಲ್ಲ ಈ ರಜತ್ ಹೇಳಿದ ಮೇಲೆ ಕೇಳಿರೋದು. ಆ ಥರದ್ದೆಲ್ಲ ಯೂಸ್ ಮಾಡಬಾರ್ದು. ಯಾಕಂತಂದರೆ ಅದು ಒಂದು ಶೋನಲ್ಲಿ ಆ ಥರ ಯೂಸ್ ಮಾಡಿ ಎಲ್ಲ ಫ್ಯಾಮಿಲಿಯವರೆಲ್ಲ ಕೂತ್ಕೊಂಡು ನೋಡ್ತಿರ್ತಾರೆ. ಅದು ಕೆಟ್ಟದು. ರಜತಿಗೆ ಎಚ್ಚರಿಕೆ ಕೊಡೋದು ಒಳ್ಳೆಯದು ಅಂತ ನನ್ನ ಅನಿಸಿಕೆ.